ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಆದರ್ಶ ಶಿಕ್ಷಕರಾಗಿದ್ದ, ಅನುಕರಣೀಯ ಮಾನವನಾಗಿದ್ದ, ಅಸಾಧಾರಣ ಪ್ರತಿಭಾವಂತರಾಗಿದ್ದ, ಶ್ರೇಷ್ಠ ತತ್ವಜ್ಞಾನಿಯಾಗಿದ್ದ, ರಾಜತಾಂತ್ರಿಕನಾಗಿದ್ದ, ಶಿಕ್ಷಣ ತಜ್ಞನಾಗಿದ್ದ, ವಿಶ್ವಮಾನವರಾಗಿದ್ದ, ಶಿಸ್ತಿನ ಸಿಪಾಯಿಯಾಗಿದ್ದ, ಅಸಾಧಾರಣ ವಾಗ್ಮಿಯೂ ಆಗಿದ್ದ, ವಿಭೂತಿ ಪುರುಷರಾಗಿ ವಿಜೃಂಭಿಸಿದ, ಭಾರತ ರತ್ನ ಪ್ರಶಸ್ತಿ ಗಳಿಸಿದ ಹಾಗೂ ಭಾರತೀಯರೆಲ್ಲರಿಗೂ ಪ್ರತಸ್ಮರಣ ಸ್ಮರಣಮಣಿ ಅನೇಕ ಹಿರಿಯ ಚೇತನಗಳಲ್ಲಿ ಮುಂಚೂಣಿಯಲ್ಲಿದ್ದ ವ್ಯಕ್ತಿಯ ಜನ್ಮ ದಿನಾಚರಣೆ. ಅದು ಆ ದಿನಾಚರಣೆಯ ಎಸ್ ರಾಧಾ ಸರ್ವೇಪಲ್ಲಿ ಎಸ್ ರಾಧಾಕೃಷ್ಣನ್ ಅವರ ಜನ್ಮ, ಅದನ್ನೇ ಶಿಕ್ಷಣ ದಿನಾಚರಣೆ ಅಂತಾರೆ. ಈಗ ಸಮಯ ಇಲ್ಲ, ಅದಕ್ಕೋಸ್ಕರ ಶಿಕ್ಷಕರ ದಿನಾಚರಣೆಯ ಬಗ್ಗೆ ಒಂದು ಗೀತೆಯನ್ನು ಹೇಳಿ, ಶಿಕ್ಷಕರ ಬಗ್ಗೆ, ಶಿಕ್ಷಕರ ಕರ್ತವ್ಯ. ಶಿಕ್ಷಣ, ಶಿ ಕ್ಷ ನ ಮೂರಕ್ಷರ. ಶಿ ಶಿಸ್ತು, ಕ್ಷ ಕ್ಷಮಾದಾನ, ನ ಸದ್ಗುಣ. ಅದೇ ಶಿಕ್ಷಕ, ಅದು ಮೂರಕ್ಷರನೇ. ಶಿಕ್ಷಕರಲ್ಲಿ ಕೂಡ ಶಿಸ್ತು, ಶಿ ಶಿಸ್ತು, ಕ್ಷ ಕ್ಷಮಾದಾನ, ಕ ಕರ್ತವ್ಯ ನಿಷ್ಠೆ, ಅದು ಬಹಳ ಮುಖ್ಯವಾದದ್ದು. ಅದನ್ನು ಶಿಕ್ಷಕನು ಯಾವ ಥರ ಕರ್ತವ್ಯ ನಿರ್ವಹಿಸ್ತಾನೆ ಅನ್ನೋದರ ಒಂದು ಗೀತೆ. ಜನ್ಮದಾತನು. ಶಿಕ್ಷಕನಾದರೂ ವಿದ್ಯೆಗೆ ತಾನು ಜನ್ಮದಾತನು, ಶಿಕ್ಷಕನಿಲ್ಲದ ವಿದ್ಯೆ ಯಾವುದು ಸಫಲವಾಗದು. ಮೂಲ ಶಿಕ್ಷಣದ ಗುರಿಯನ್ನು ಯಾರು ಮರೆಯಬಾರದು, ಯಾರು ಮರೆಯಬಾರದು. ಶಿಕ್ಷಕನಾದರೂ ವಿದ್ಯೆಗೆ ತಾನು ಜನ್ಮದಾತನು, ಶಿಕ್ಷಕನಿಲ್ಲದ ವಿದ್ಯೆ ಯಾವುದು ಸಫಲವಾಗದು. ಮೂಲ ಶಿಕ್ಷಣದ ಗುರಿಯನ್ನು ಯಾರು ಮರೆಯಬಾರದು, ಯಾರು ಮರೆಯಬಾರದು. ಶಾಲೆಗೆ ಬಂದಡೆ ಮನೆಯ ಚಿಂತೆಯ ದೂರವಿಡುವನು, ಮಕ್ಕಳ ಜೊತೆಯಲ್ಲಿ ಸರಸವಾಡುತ್ತಾ ಕಷ್ಟವ ಮರೆವನೋ. ಮುದ್ದಿನ ಮಕ್ಕಳ ತೊದಲಿನೊಡನೆ ಮನಸ್ಸು ಕೊಲ್ವನು, ತಾನು ಮನಸ್ಸು ಕೊಲ್ವನು. ಶಿಕ್ಷಕನಾದರೂ ವಿದ್ಯೆಗೆ ತಾನು ಜನ್ಮದಾತನು, ಶಿಕ್ಷಕನಿಲ್ಲದೆ ವಿದ್ಯೆ ಯಾವುದು ಸಫಲವಾಗದು. ಮೂಲ ಶಿಕ್ಷಣದ ಗುರಿಯನ್ನು ಯಾರು ಮರೆಯಬಾರದು, ಯಾರು ಮರೆಯಬಾರದು. ಬಡವನೆ ಬರಲಿ ಬಲ್ಲಿದನಿರಲಿ ಭೇದ ತೋರ್ವನು, ಜಾತಿ ಮತಗಳ ಎನಿಸದೆ ತಾನು ಬೋಧನೆ ಮಾಡುವನು. ಎಲ್ಲರೂ ಒಂದೇ ಎಂಬುದನ್ನರಿತು ಪಾಠ ಹೇಳುವನು, ತಾನು ಪಾಠ ಹೇಳುವನು. ಶಿಕ್ಷಕನಾದರೂ ವಿದ್ಯೆಗೆ ತಾನು ಜನ್ಮದಾತನು. ಶಿಕ್ಷಕನಿಲ್ಲದೆ ವಿದ್ಯೆ ಯಾವುದು ಸಫಲವಾಗದು. ಮೂಲ ಶಿಕ್ಷಣದ ಗುರಿಯನ್ನು ಯಾರು ಮರೆಯಬಾರದು, ಯಾರು ಮರೆಯಬಾರದು. ಗಾಂಧಿ ಮಹಾತ್ಮರ ರವೀಂದ್ರನಾಥರ ಜಾಡು ಹಿಡಿವನೋ, ಟಿಪ್ಪಣಿ ಬರೆಯುತ್ತ ನಿತ್ಯವು ತಾನು ಶಾಲೆ ಸೇರುವನೋ. ಮುದ್ದಿನ ಮಕ್ಕಳ ಪ್ರಗತಿಯ ಕಂಡು ಹೆಮ್ಮೆ ಪಡುವನು, ತಾನು ಹೆಮ್ಮೆ ಪಡುವನು. ಶಿಕ್ಷಕನಾದರೂ ವಿದ್ಯೆಗೆ ತಾನು ಜನ್ಮದಾತನು. ಶಿಕ್ಷಕನಿಲ್ಲದೆ ವಿದ್ಯೆ ಯಾವುದು ಸಫಲವಾಗದು. ಮೂಲ ಶಿಕ್ಷಣದ ಗುರಿಯನ್ನು ಯಾರು ಮರೆಯಬಾರದು, ಯಾರು ಮರೆಯಬಾರದು. ಅದಕ್ಕೆ ಎಲ್ಲ ಹೃದಯವಂತಿಕೆ ಅನ್ನೋದಿರಬೇಕು.